ಉರ್ಲುಂಗಲ್ ಕಂಪನಿಯವರು ಬಂದ್ ಮಾಡಿ ಸಂಚಾರ ಸ್ವಾತಂತ್ರ್ಯವನ್ನೇ ನಿಷೇಧಿಸುವುದನ್ನು ನಾವು ಕಾಣ್ತಾ ಇದ್ದೇವೆ.
ಮಕ್ಕಳೆಲ್ಲ ಹೋಗ್ಬೇಕಲ್ಲ, ಮಕ್ಕಳ ಈಗ ಈಗ ಸುತ್ತಿ ಬಂದದ್ದಲ್ಲ ಈಗ ಶಾಲೆಗೆ.
ನಮ್ಮ ಶಾಲೆಗೆ ಬರುವಂತಹ ಮಕ್ಕಳು ಆರ್ಥಿಕವಾಗಿ ಹಿಂದುಳಿದ ಮಕ್ಕಳು, ಅದೇ ರೀತಿ ಇದು SC ಕಾಲೋನಿಯ ಮಕ್ಕಳು. ಈ ಮಕ್ಕಳಿಗೆ ಒಂದು ಗಾಡಿಯಲ್ಲಿ ಬರಲಿಕ್ಕೂ ಅವಕಾಶ ಇಲ್ಲ. ಆರ್ಥಿಕವಾಗಿ ತುಂಬ ಹಿಂದೆ ಹಿಂದೆ ಉಳಿದವರು. ಅವರಿಗೆ ನಡೆದುಕೊಂಡು ಬರುವಂತಹ ದಾರಿ ಕೂಡ ಇಲ್ಲದಿದ್ದರೆ ಬರುವ ವರ್ಷ ನಮಗೆ ಖಂಡಿತವಾಗಿಯೂ ನಮ್ಮ ಅಡ್ಮಿಷನ್ಗೆ ಇದು ಬಾಧಕ.
ഇവിടെ റോഡ് ബ്ലോക്ക് ചെയ്തിട്ട് ഞങ്ങൾ സമരം ചെയ്യുന്നതിന് യാതൊരു സംശയവും വേണ്ട.
ನಮಗೆ ಮೊದಲಿನ ಹಾಗೆ ರೋಡು ಬೇಕು. ಈಗ ನಮಗೆ ಓಡಾಡಲು ತುಂಬ ಕಷ್ಟವಾಗುತ್ತಿದೆ.
ಒಂದು ರಸ್ತೆಯನ್ನ ಕಳೆದ 2 ವರ್ಷಗಳಿಂದ ಉರ್ಲುಂಗಲ್ ಕಂಪನಿಯವರು ಬಂದ್ ಮಾಡಿ ಸಂಚಾರ ಸ್ವಾತಂತ್ರ್ಯವನ್ನೇ ನಿಷೇಧಿಸುವುದನ್ನು ನಾವು ಕಾಣ್ತಾ ಇದ್ದೇವೆ. ಗುಡ್ಡೆಯಲ್ಲಿ ಇರ್ತಕ್ಕಂಥ ವಾಮಂಜೂರು ಗುಡ್ಡೆ ಪ್ರೈಮರಿ ಸ್ಕೂಲು ಹಾಗೆ ಗ್ಯಾಸ್ ಕಂಪನಿ ಹಾಗೂ SC ಕಾಲೋನಿಗಳು ಸಹಿತ ನೂರಾರು ಮನೆಗಳು ವಾಸಿಸ್ತಾ ಇರುವಂತಹ ಅವರ ಎಲ್ಲರೂ ಅವಲಂಬಿಸುತ್ತಿರುವಂತಹ ಒಂದು ರಸ್ತೆಯಾಗಿತ್ತು ವಾಮಂಜೂರು ಗುಡ್ಡೆ ರಸ್ತೆ. ಈ ರಸ್ತೆಯನ್ನ ಇವತ್ತು ಬಂದ್ ಮಾಡಿ 2 ವರ್ಷ ಕಳೆದರೂ ಕೂಡ ಉರ್ಲುಂಗಲ್ ಕಂಪನಿಯವರು ಇವತ್ತು ತೆರೆದು ಕೊಡ್ತಾ ಇಲ್ಲ. ವಿದ್ಯಾರ್ಥಿಗಳು, ಸಣ್ಣ ವಿದ್ಯಾರ್ಥಿಗಳ ಸಂಚಾರ ಸ್ವಾತಂತ್ರ್ಯವನ್ನೇ ಹರಣ ಮಾಡಿರುವಂಥ ಅಧಿಕಾರಿ ವರ್ಗ ಕಣ್ಣು ತೆರೆದು ಆದಷ್ಟು ಶೀಘ್ರವಾಗಿ ಇದನ್ನು ಸಂಚಾರ ಮುಕ್ತಗೊಳಿಸಿ 1 ಕಿಲೋಮೀಟರಲ್ಲಿ ನಡೆಯುವಂಥ ಈ ವ್ಯವಸ್ಥೆ ಇವತ್ತು 6 ಕಿಲೋಮೀಟರ್ ದೂರ ಕ್ರಯಿಸಿಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಆಗಿದೆ.
ವಾಮಂಜೂರು ಶಾಲಾ ರಸ್ತೆ ಹೊಸಂಗಡಿ ಪೇಟೆಯಿಂದ ಶಾಲೆಗೆ ಹೋಗ್ಲಿಕ್ಕಿರುವಂಥ ಒಂದು ಪ್ರಮುಖ ರಸ್ತೆ ಮಾತ್ರವಲ್ಲದೆ 100ಕ್ಕೂ ಅಧಿಕ ಕುಟುಂಬಗಳು ವಾಸಿಸುವಂತಹ ಪ್ರದೇಶ. ಈಗಾಗಲೇ ತಿಳಿಸಿದಂತೆ ಜನರಿಗೆ ಅಗತ್ಯವಾದಂಥ ಗ್ಯಾಸ್ ಕನೆಕ್ಷನ್ ಇರ್ಬೋದು, ಆರೋಗ್ಯ ಕೇಂದ್ರ ಇರ್ಬೋದು ಮತ್ತು ನೂರಾರು ಮನೆಗಳಿಗೆ ನಿತ್ಯ ನಿರಂತರವಾಗಿ ಪೇಟೆಗೆ ಸಂಪರ್ಕ ಇರುವಂಥ ರಸ್ತೆಯನ್ನು ಕಡಿದಂಥ ಸಂದರ್ಭದಲ್ಲಿ ನಾವು ಆಗಲೇ ಜಿಲ್ಲಾಧಿಕಾರಿಯವರಿಗೂ ULCC ಅವರಿಗೂ ಹೈವೇ ಪ್ರಾಧಿಕಾರಕ್ಕೂ ಪತ್ರವನ್ನು ಕೊಟ್ಟಿದ್ದೇವೆ, ಇಂಥ ಇಂಥ ಜಾಗದಲ್ಲಿ ಇಂಥ ಇಂಥ ವ್ಯವಸ್ಥೆ ಮಾಡಿಕೊಡ್ಬೇಕಂತ. ಅವತ್ತು ಬಂದಂಥ ಅಧಿಕಾರಿಗಳು ನಮಗೆ ಕೊಟ್ಟಂಥ ಭರವಸೆ ಖಂಡಿತವಾಗಿಯೂ ನಾವು ಈ ರಸ್ತೆಯನ್ನು ಮಾಡಿಕೊಡ್ತೇವೆ ಅಂತೇಳಿ. ಆದರೆ ಒಂದು ವರ್ಷ ಕಳೆದ ನಂತರ ಹೇಳಿದರು ರಸ್ತೆ ಮಾಡಲಿಕ್ಕೆ ಅದು ಭೂಮಿ ಎತ್ತರದಲ್ಲಿದೆ, ನಿಮಗೆ ಸ್ಟೆಪ್ಪು ಮಾಡಿಕೊಡ್ತೇವೆ ಅಂತ. ಈಗ ರಸ್ತೆಯ ಕಾಮಗಾರಿ ಪೂರ್ತಿಯಾಗುವಂಥ ಸಂದರ್ಭದಲ್ಲಿ, ಹೈವೇ ಓಪನ್ ಆಗಿರುವಂಥ ಸಂದರ್ಭದಲ್ಲಿ ಇಲ್ಲಿಯವರೆಗೆ ಕೂಡ ಒಂದು ಸಂಪರ್ಕ ರಸ್ತೆ, ಪಂಚಾಯತಿನ ರಸ್ತೆಯನ್ನು ಏಕಾಏಕಿ ಕಡಿದುಕೊಂಡು ಸಂಚಾರ ಮಾಡದಂತೆ ಮಾಡಿದಂಥ ಅಧಿಕಾರಿಗಳ ವಿರುದ್ಧ ಕೂಡ ಕ್ರಮವಾಗಬೇಕು. ಅದೇ ರೀತಿಯಲ್ಲಿ ಆದಷ್ಟು ಶೀಘ್ರದಲ್ಲಿ ಈ ರಸ್ತೆಯನ್ನು ಜನರಿಗೆ ಸಂಚಾರಕ್ಕೆ ಮುಕ್ತವನ್ನಾಗಿ ಓಪನ್ ಮಾಡಿಕೊಡ್ಬೇಕಂತೇಳಿ ಜನತೆಯ ಪರವಾಗಿ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ಇಂದು ಸಾಂಕೇತಿಕವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತಿದ್ದೇವೆ.
ನಮ್ಮ ಶಾಲೆಗೆ ಅಧಿಕಾರಿಗಳು ಭೇಟಿ ಕೊಟ್ಟು ಈ ರಸ್ತೆಯನ್ನು ನಾವು ತೆರವುಗೊಳಿಸ್ತಾ ಇದ್ದೇವೆ, ಅಂದರೆ ರಸ್ತೆಯನ್ನು ನಾವು ಬಂದ್ ಮಾಡ್ತಾ ಇದ್ದೇವೆ. ಬಳಿಕ ಇದು ಕೆಲಸ ಆದ ಕೂಡಲೇ ಮಕ್ಕಳಿಗೆ ನಡೆಯಲು ಅಂದರೆ ನಡೆದಾಡಲು ಅವರು ಸ್ಥಳವನ್ನು ಅಂದರೆ ರಸ್ತೆಯನ್ನು ಮಾಡಿಕೊಡುತ್ತಾರೆ ಎಂಬ ಭರವಸೆಯನ್ನು ಅವರು ಶಾಲೆಗೆ ಬಂದು ಹೇಳಿದ್ರು. ಆದ ಕಾರಣ ಅದೇ ನಿಮಿತ್ತ ಆ ನಂತರ ನಮಗೆ ಈ ಕಳೆದ 1.5 ವರ್ಷದಿಂದ ನಾವು ಮಕ್ಕಳು ಹಾಗೂ ಟೀಚರ್ಸ್ಗಳು ನಾವು ಎಷ್ಟು ಹತ್ತಿರದ ದಾರಿ ಬಿಟ್ಟು ನಾವು ಒಂದು ಸುತ್ತಾಗಿ ನಾವು ಹೋಗ್ತಾ ಇದ್ದೇವೆ. ಇದರಿಂದಾಗಿ ನಮ್ಮ ಶಾಲೆಗಿರುವ ಪ್ರಾಬ್ಲಮ್ ಅಂತ ಹೇಳಿದರೆ, ನಮ್ಮ ಶಾಲೆಗೆ ಬರುವಂಥ ಮಕ್ಕಳು ಆರ್ಥಿಕವಾಗಿ ಹಿಂದುಳಿದ ಮಕ್ಕಳು, ಅದೇ ರೀತಿ ಇದು SC ಕಾಲೋನಿಯ ಮಕ್ಕಳು. ಈ ಮಕ್ಕಳಿಗೆ ಒಂದು ಗಾಡಿಯಲ್ಲಿ ಬರಲಿಕ್ಕೂ ಅವಕಾಶ ಇಲ್ಲ. ಆರ್ಥಿಕವಾಗಿ ತುಂಬ ಹಿಂದೆ ಉಳಿದವರು. ಅವರಿಗೆ ನಡೆದುಕೊಂಡು ಬರುವಂಥ ದಾರಿ ಕೂಡ ಇಲ್ಲದಿದ್ದರೆ ಬರುವ ವರ್ಷ ನಮಗೆ ಖಂಡಿತವಾಗಿಯೂ ನಮ್ಮ ಅಡ್ಮಿಷನ್ಗೆ ಇದು ಬಾಧಕ. ಆದ ಕಾರಣ ಅಧಿಕಾರಿಗಳು ನಮಗೆ ಇರುವಂತಹ ಈ ರಸ್ತೆಯನ್ನು ಆದಷ್ಟು ಬೇಗನೆ ಶೀಘ್ರವಾಗಿ ಕೊಟ್ಟು ಮಕ್ಕಳಿಗೂ ಹಾಗೂ ಅಧ್ಯಾಪಕರಿಗೂ ಹಾಗೂ ಹೆತ್ತವರಿಗೂ ಶಾಲೆಗೆ ಸುಲಭವಾಗಿ ಬರುವಂತೆ ಮಾಡಿಕೊಡ್ಬೇಕು ಅಂತ ನಮ್ಮ ಶಾಲಾ ಪರವಾಗಿ, ಎಲ್ಲರ ಮಕ್ಕಳ ಪರವಾಗಿ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ.
ನಮ್ಮ ಮಕ್ಕಳು ಕೂಡ ಮಂಗಳೂರಿಗೆ ಶಾಲೆಗೆ ಹೋಗುವವರು. ಅವರಿಗೆ ಬೆಳಿಗ್ಗೆ ಪರೀಕ್ಷೆಗೆ ಹೋಗುವಾಗಲಿ ಅಥವಾ ಯಾವುದೇ ಸಮಯದಲ್ಲಿ, ಮತ್ತೆ ಬರುವಾಗ ಅವರು ರಾತ್ರಿ ಆಗ್ತದೆ. ಕೆಲವೊಮ್ಮೆ ಎಕ್ಸ್ಟ್ರಾ ತರಗತಿಗಳಿರುವಾಗ ಆವಾಗ ಕೂಡ ನಾವೆಲ್ಲ ಬಂದು ದಾರಿಯಲ್ಲಿ ನಿಲ್ಲಬೇಕು, ಅದೆಲ್ಲ ಕಷ್ಟ ಆಗ್ತದೆ. ಅದರ ಮೇಲೆಗೆ ಎರಡು ಹಲಗೆ ಇಟ್ಟಿದ್ದಾರೆ, ಅದರ ಮೇಲಿಂದ ನಾವು ಬರಬೇಕು. ಹಲಗೆ ಎಲ್ಲ ಮುರಿದು ಹೋಗುವ ಥರ ಇದೆ. ಬಿದ್ದರೆ ಕೆಳಗೆ ದೊಡ್ಡ ದೊಡ್ಡ ಗ್ಲಾಸಿನ ಪೀಸ್ಗಳು ಉಂಟು, ಬಿದ್ದರೆ ನಮ್ಮ ಜೀವಕ್ಕಂತೂ ದೊಡ್ಡ ಅಪಾಯವಿದೆ.
അതിൽ ഏറ്റവും വലിയ പ്രോബ്ലം എന്ന് പറഞ്ഞു കഴിഞ്ഞാൽ കുട്ടികൾക്ക് സഞ്ചാര സ്വാതന്ത്ര്യം ഇല്ലാത്ത ഒരു സ്ഥിതി വിശേഷമാണ് ഇപ്പോൾ കണ്ടുവന്നിട്ടുള്ളത്. അപ്പോൾ ഇതിൻ്റെ കാര്യത്തിൽ പല പ്രാവശ്യം ഇതിൻ്റെ പിന്നെ ഉദ്യോഗസ്ഥന്മാർക്ക് നമ്മൾ നിവേദനം കൊടുത്തിട്ട് ഇതുവരെ അതിന് ഒരു പിന്നെ നിലക്കുള്ള പിന്നെ ഇവർ ഒരു ആക്ഷനും എടുക്കാതെ കണ്ട് അങ്ങനെ ഒരു അലസമായ രീതിയിലാണ് മുന്നോട്ട് പോയിക്കൊണ്ടിരിക്കുന്നത്. അപ്പോൾ ഇപ്പോൾ നമ്മുടെ നാട്ടുകാരും അതുപോലെ തന്നെ സ്കൂൾ കുട്ടികളും സ്കൂൾ ടീച്ചേഴ്സുമാരും എല്ലാവരും വന്നിട്ട് ഈ അവകാശത്തെ നേടിയെടുക്കണമെന്നുള്ള നിലക്കാണ് ഇപ്പോൾ ഞങ്ങളെല്ലാം ഒന്നിച്ചു കൂടിയിട്ടുള്ളത് ഇവിടെ. ഇനി ഈ അവകാശങ്ങൾ നമ്മൾക്ക് നേടി കിട്ടില്ല എങ്കിൽ, അതായത് ഇത് നമ്മൾക്ക് പിന്നെ അനുവദിച്ച് കിട്ടിയില്ല എങ്കിൽ ഇവിടെ റോഡ് ബ്ലോക്ക് ചെയ്തിട്ട് ഞങ്ങൾ സമരം ചെയ്യുന്നതിന് യാതൊരു സംശയവും വേണ്ട. ഇവിടെ ഈ ഹൈവേ റോഡ് ഞങ്ങൾ ബ്ലോക്ക് ചെയ്തിട്ട് നമ്മൾ അവകാശം നേടിയെടുക്കുക തന്നെ ചെയ്യും.
ನನ್ನ ಹೆಸರು ಶ್ವೇತಾ, ನಾನು 4ನೇ ತರಗತಿಯ ವಿದ್ಯಾರ್ಥಿ. ನಮಗೆ ಮೊದಲಿನ ಹಾಗೆ ರೋಡು ಬೇಕು. ಈಗ ನಮಗೆ ಓಡಾಡಲು ತುಂಬ ಕಷ್ಟವಾಗುತ್ತಿದೆ. ನಮಗೆ ಶಾಲೆಗೆ ಬರಲು ಕೂಡ ತುಂಬ ಕಷ್ಟವಾಗುತ್ತಿದೆ.
ಆ ದಿವಸ ನಾವು ಹೇಳಿದ ಮಾತು ಅವರು ಸರಿ ಮಾಡಿ ಕೊಡಲಿಲ್ಲ. ಇದು ನಾನು ಅವರಿಗೆ ಕೊಟ್ಟ ತೋರಿಸಿದ್ದು ಈ ಫೋಟೋ ಅವರಿಗೆ, ಇಷ್ಟು ಉಂಟು, ನಾವು ಸರಿ ಮಾಡಿ ಕೊಡಬೇಕಂತ. ಆಗ ಅವರು ಭರವಸೆ ಕೊಟ್ಟು ನಾವು ಮಾಡಿ ಕೊಡ್ತೇವೆ ಅಂತೇಳಿ. ಕಾರಣ ಅಂದರೆ ಮೊದಲು ಇದು ಈ ಎರಡು ಮನೆಯವರು ಸ್ವಲ್ಪ ಆಬ್ಜೆಕ್ಷನ್ ತೆಗೆದರು, ಅವರ ವಾಹನ ಮಂಗಲಿ ಹೋಗ್ಲಿಕ್ಕೆ ಆಗುದಿಲ್ಲ ಅಂತೇಳಿ. ಅದರ ನಂತರ ಹೇಳಿದರು, ನಾವು ವಾಹನ ಅಲ್ಲ, ನಾವು ಇದು ದ್ವಿಚಕ್ರ ವಾಹನ ಹೋಗಲಿಕ್ಕೆ ನಾವು ಸೌಕರ್ಯ ಮಾಡಿ ಕೊಡ್ತೇವೆ ಅಲ್ಲಿಯವರೆಗೆ. ಮಕ್ಕಳೆಲ್ಲ ಹೋಗ್ಬೇಕಲ್ಲ, ಮಕ್ಕಳ ಈಗ ಅಲ್ಲಿ ಸುತ್ತಿ ಬಂದದ್ದಲ್ಲ ಈಗ ಶಾಲೆಗೆ.